ಜನನದಿಂದ ಸಾವಿನವರೆಗೆ ಭಗವಂತನ ಮೇಲೆ ನಂಬಿಕೆ ಇರುವ ಪ್ರತಿ ಕುಟುಂಬದ ಜೊತೆಗಿರುವ ಅರ್ಚಕರ ಸೇವೆ ಅನನ್ಯವಾಗಿದ್ದು, ಅವರ ಸಂಕಷ್ಟಕ್ಕೆ ಸರ್ಕಾರ ಸ್ಪಂದಿಸಲಿ ಎಂದು ಸಮಾಜ ಸೇವಕ ಸಿ.ಎಂ.ಆರ್.ಶ್ರೀನಾಥ್ ಆಗ್ರಹಿಸಿದರು. ನಗರದ ಬಾಲಾಜಿ ಪ್ರಾರ್ಥನಾ ಮಂದಿರದಲ್ಲಿ ತಾಲೂಕು ಮುಜರಾಯಿ ದೇವಾಲಯಗಳ ಅರ್ಚಕರ ಆಗಮಿಕರ ಸಂಘದ 2025ನೇ ವರ್ಷದ ಕ್ಯಾಲೆಂಡರ್ ಬಿಡುಗಡೆಗೊಳಿಸಿ ಮಾತನಾಡಿದ ಅವರು, ಪ್ರತಿ ಹಿಂದೂ ಸಮಾಜದ ಅವಿಭಾಜ್ಯ ಅಂಗವಾಗಿರುವ ಇವರ ಸೇವೆ ಅನನ್ಯ. ಮನಸ್ಸಿನ ನೆಮ್ಮದಿಗೆ ಪೂಜೆ, ಪುನಸ್ಕಾರ, ಸಂಸ್ಕಾರಗಳು ಅಗತ್ಯ. ಅವೆಲ್ಲವನ್ನು ಶಾಸ್ತ್ರೋಕ್ತವಾಗಿ ನಡೆಸಲು ಅರ್ಚಕರು ಬೇಕು. ಅವರಿಗೆ ಸರ್ಕಾರದ ಸೌಲಭ್ಯ ದೊರೆಯುವಂತೆ ಶ್ರಮಿಸಲಾಗುವುದು ಎಂದರು. ಮುಜರಾಯಿ ಇಲಾಖೆಯ ದೇವಾಲಯಗಳನ್ನು ಅಭಿವೃದ್ಧಿಪಡಿಸಿ ಅಲ್ಲಿಗೆ ಬರುವ ಭಕ್ತರಿಗೆ ಮೂಲ ಸೌಕರ್ಯ ನೀಡಿ ಉತ್ತಮ ಹೆಸರನ್ನು ತಂದು ಪ್ರವಾಸಿ ಸ್ಥಳಗಳನ್ನಾಗಿ ಮಾಡುವ ಮಹತ್ತರ ಜವಾಬ್ದಾರಿ ಅರ್ಚಕರ ಮೇಲಿದೆ. ಇದರಿಂದ ದೇವಾಲಯಕ್ಕೂ ಆರ್ಥಿಕವಾಗಿ ಸಹಾಯವಾಗುತ್ತದೆ. ಜೊತೆಗೆ ಅರ್ಚಕರ ಜೀವನವೂ ಸುಧಾರಿಸುತ್ತದೆ ಎಂದು ತಿಳಿಸಿದರು. ಭಕ್ತರ ಇಚ್ಛೆಗೆ ಅನುಗುಣವಾಗಿ ಹಾಗೂ ಮುಜರಾಯಿ ಇಲಾಖೆಯ ನಿಯಮಗಳಿಗೆ ಅನುಸಾರವಾಗಿ ಪೂಜಾ ಕೈಂಕರ್ಯಗಳನ್ನು ಮಾಡುವ ಮೂಲಕ ದೇವರನ್ನು ಆರಾಧಿಸಿ ಅರ್ಚಕ ವೃತ್ತಿಯನ್ನು ಶ್ರದ್ಧಾ ಭಕ್ತಿಯಿಂದ ಮಾಡಿ ಲೋಕ ಕಲ್ಯಾಣಕ್ಕಾಗಿ ಸಮರ್ಪಣೆ ಮಾಡಬೇಕು ಎಂದು ಹೇಳಿದರು. ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಬಳಿ ಇರುವ ಪುರಾತನ ಕೀಲುಕೋಟೆ ಆಂಜನೇಯ ಸ್ವಾಮಿ ದೇವಾಲಯ ಜೀರ್ಣೋದ್ಧಾರ ಮಾಡಬೇಕೆಂದು ತಹಸೀಲ್ದಾರ್ ಡಾಕ್ಟರ್ ಎನ್ ನಯನಾ ಅವರಿಗೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ತಾಲೂಕು ಮುಜರಾಯಿ ದೇವಾಲಯಗಳ ಅರ್ಚಕರ ಆಗಮಿಕರ ಸಂಘದ ಅಧ್ಯಕ್ಷ ಎಆರ್ ವೆಂಕಟೇಶಾಚಾರ್, ಪ್ರಧಾನ ಕಾರ್ಯದರ್ಶಿ ವಿದ್ವಾನ್ ಕೆಎಂ ವೆಂಕಟೇಶ್ ದೀಕ್ಷಿತ್, ಮುಜರಾಯಿ ಗುಮಾಸ್ತೆ ಪುಷ್ಪ, ಖಜಾಂಚಿ ಎನ್ಎಲ್ ಮಧುಸೂದನ್, ಗೌರವಾಧ್ಯಕ್ಷ ಶ್ರೀ ರಂಗಾಚಾರ್, ಸಿಎನ್ ಮಂಜುನಾಥ್, ಉಪಾಧ್ಯಕ್ಷರಾದ ಅರ್ಚಕಂ ರಾಮಕೃಷ್ಣಮಾಚಾರ್, ಟಿಎಸ್ ನಾಗಭೂಷಣ್ ದೀಕ್ಷಿತ್, ರಾಮಾಚಾರ್, ಸಹ ಕಾರ್ಯದರ್ಶಿ ಎಸ್ ಮೃತ್ಯುಂಜಯ ಶಂಕರ್, ಬಸವರಾಜ್ ಆರಾಧ್ಯ, ಪದಾಧಿಕಾರಿಗಳು ಹಾಗೂ ಅರ್ಚಕರು ಹಾಜರಿದ್ದರು.
ಎಲ್ಲರಿಗೂ ನಮಸ್ಕಾರ. ಕೋಲಾರ ತಾಲೂಕು ಮುಜರಾಯಿ ದೇವಾಲಯಗಳ ಅರ್ಚಕರ ಮತ್ತು ಆಗಮಿಕರ ಸಂಘ ಪ್ರತಿ ವರ್ಷದಂತೆ ಈ ವರ್ಷ ಸಹ 2025ನೇ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಒಂದು ಸಮಾರಂಭದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗೌರವಾನ್ವಿತ ತಹಸೀಲ್ದಾರರಾದಂಥ ನಯನ ಮೇಡಮ್ ಅವರು, ಹಾಗೆ ಸಂಸ್ಥೆಯ ಜಿಲ್ಲಾಧ್ಯಕ್ಷರಾದಂಥ ಗೌರವಾನ್ವಿತ ಡಾಕ್ಟರ್ ವಿದ್ವಾನ್ ಮಂಜುನಾಥ್ ದೀಕ್ಷಿತರು, ತಾಲೂಕು ಅಧ್ಯಕ್ಷರಾದಂಥ ವೆಂಕಟೇಶಾಚಾರ್ಯರು, ಹಾಗೆ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಗಣ್ಯಮಾನ್ಯರು, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಸರ್ವ ಅರ್ಚಕರು, ಆಗಮಿಕ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ಈ ಸಮಯದಲ್ಲಿ ಶುಭ ಕೋರ್ತಾ, ಸರ್ಕಾರಗಳು, ಸರ್ಕಾರೇತರ ಸಂಸ್ಥೆಗಳು ಮತ್ತೆ ಸಂಬಂಧಪಟ್ಟ ಇಲಾಖೆಗಳು ತಮ್ಮ ನಿಸ್ವಾರ್ಥ ಸೇವೆಯನ್ನು ಗುರುತಿಸಿ ನಿಮ್ಮಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ಆಲಿಸಿ, ಅರಿತುಕೊಂಡು, ಅರ್ಥೈಸಿಕೊಂಡು ನಿಮ್ಮಗಳ ಒಂದು ಸಮಸ್ಯೆಗಳನ್ನ ಸ್ಪಂದಿಸ್ತಕ್ಕಂಥ ಕೆಲಸ ಈಗಾಗಲೇ ಆಗಬೇಕಾಗಿದೆ. ಅಂದ್ರೆ ಇವತ್ತು ಸಹ ನಿಮ್ಮ ಒಂದು ಆ ಪರಂಪರೆ ಏನಾಗಿದೆ, ಆ ಒಂದು ಅರ್ಚಕರು, ಯಾಗ, ಯೋಗಾಭ್ಯಾಸಗಳು, ಧಾರ್ಮಿಕ ಚಟುವಟಿಕೆಗಳು ಇವೆಲ್ಲವೂ ಕೂಡ ನಮ್ಮ ಏಳಿಗೆಗೆ ದುಡಿತಕ್ಕಂಥ ಸಂದರ್ಭದಲ್ಲಿ ಏನು ಇವತ್ತು ದಿವಸ ಮುಜರಾಯಿ ಇಲಾಖೆಗಳಲ್ಲಿ ದೇವಸ್ಥಾನಗಳನ್ನ ಸರ್ಕಾರದ ಅಡಿಯಲ್ಲಿ ತಂದಂತ ಸಂದರ್ಭದಲ್ಲಿ ನಿಮ್ಮಗಳ ಒಂದು ಪರಂಪರೆಯಿಂದ ನಡೆದು ಬಂದಂತ ಒಂದು ಸಾಂಪ್ರದಾಯಿಕ ಒಂದು ಧಾರ್ಮಿಕ ಚಟುವಟಿಕೆಗಳಿಗೆ ಇಲ್ಲ ಒಂದ್ ಕಡೆ ತಡೆಯಾದಂಗಾಯ್ತು, ಸ್ವಲ್ಪ ಕಡಿವಾಣ ಬಂದಂಗ ಕೂಡ ಆಯಿತು. ಅಲ್ಲಿ ಸಮಸ್ಯೆಗಳು ನಿರಂತರ ಹಲವಾರು ವರ್ಷಗಳು ಕಳೆದಿರ್ಬೋದು. ಮುಜರಾಯಿ ಇಲಾಖೆ ನಂತರ ಅದು ಸಾಂಪ್ರದಾಯಿಕವಾಗಿ ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ಕುಟುಂಬದಲ್ಲಿ ಹಿರಿಯರು ಆ ಒಂದು ಕಾರ್ಯ ನಿರ್ವಹಿಸ್ತಾ ಇರ್ತಾರೆ. ನಂತರ ಅದನ್ನ ಮನೆಗಳಲ್ಲಿ ಅಣ್ಣತಮ್ಮಂದಿರು ವಿಭಾಗ ಆದ ಸಂದರ್ಭದಲ್ಲಿ ಗೊಂದಲಕ್ಕೀಡಾಗ್ತಾರೆ. ಈ ಅರ್ಚನೆ ಯಾರು ಮುಂದುವರಿಸಬೇಕು ನಂತರ ದೇವಸ್ಥಾನದ ಕಾರ್ಯಗಳನ್ನ ಅಂತ, ಅದು ಹೇಗೆ ಮುಂದುವರಿಸಬೇಕು ಅನ್ನೋದನ್ನ ಅದನ್ನ ತಾಂತ್ರಿಕವಾದ ಒಂದು ಸಮಸ್ಯೆಗಳಲ್ಲಿ ಎದುರಾಗ್ತದೆ. ಅಂತ ಸಂದರ್ಭದಲ್ಲಿ ಆಗಿರ್ಬೋದು, ನಗರ ಪ್ರದೇಶಗಳಾಗಿರ್ಬೋದು, ಆ ದೇವಸ್ಥಾನಗಳು ಅಲ್ಲಿರ್ತಕ್ಕಂಥ ನಿಮ್ಮಗಳಂತಕ್ಕಂಥ ಸಣ್ಣ ಪುಟ್ಟ ವೈಮನಸ್ಸುಗಳಿಂದ ದೇವಸ್ಥಾನದ ಒಂದು ಅರ್ಚನೆ ಮತ್ತು ದೇವತಾ ಪೂಜೆ ಕಾರ್ಯಕ್ಕೂ ಕೂಡ ಸ್ವಲ್ಪ ಒಂದು ಕಾಲಮಿತಿಯಲ್ಲಿ ಅಡಚಣೆ ಆಗಿದ್ದು ಕೂಡ ನಾನು ಗಮನಿಸಿದ್ದೇನೆ. ಇಂತಹ ಸಂದರ್ಭದಲ್ಲಿ ತಮ್ಮಗಳ ಒಂದು ಸಂಘಟನೆಯಿಂದ ಆಗಬೇಕಂದ್ರೆ ಸಂಘ ಏನಿದೆ, ಸಂಘಗಳ ಮೂಲಕ ಆದರೂ ಈ ಒಂದು ಸಮಸ್ಯೆಯನ್ನ ಪರಿಹಾರ ಮಾಡಿಕೊಂಡು ಆ ನಿಮ್ಮ ದೇವತಾ ಕಾರ್ಯ, ದೇವರ ಸೇವೆ ಏನಿದೆ ಅದನ್ನು ಮುಂದುವರಿಸಿಕೊಳ್ಳುವಂತದ್ದಾದ್ರೂ ಆಗಬೇಕು. ಅಥವಾ ಮಾನ್ಯ ತಹಸೀಲ್ದಾರ್ ಮನವಿ ಮಾಡ್ತೇನೆ, ಸರ್ಕಾರ ಮತ್ತೆ ಇಲಾಖೆಗಳು ಇದ್ರ ಬೇಗ ಬೇಗ ಸೂಕ್ತವಾದ ಒಂದು ಕ್ರಮ ಜರುಗಿಸಿ ನೀವುಗಳಾದ್ರೂ ಕೂಡ ಅರ್ಚನೆ ಯಾರು ಮಾಡಬೇಕು ಅಥವಾ ಪೂಜಾ ಕೈಂಕರ್ಯಗಳನ್ನ ಯಾರು ನಿರ್ವಹಿಸಬೇಕು ಅಂತ ಹೇಳಿ ಮುಜರಾಯಿ ಇಲಾಖೆಯಿಂದ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತೆ ತಾವುಗಳು ಕೂಡ ಗಮನಿಸಿ ಅಂತ ಒಂದು ಸಂದರ್ಭನ ಸೂಕ್ಷ್ಮವಾದಂತಹ ಒಂದು ರೀತಿಯ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಆ ವ್ಯಕ್ತಿಗಳನ್ನ ನೇಮಕ ಮಾಡೋದ್ರ ಮೂಲಕ ಆ ಒಂದು ಅರ್ಚನಾ ಕಾರ್ಯ ಮತ್ತೆ ದೇವತಾ ಕಾರ್ಯ ಸೂತ್ರವಾಗಿ ನಡೀತಕ್ಕಂಥ ಒಂದು ಕೆಲಸ ಕೂಡ ತಮ್ಮಿಂದ ಮಾಡಬೇಕು ಅಂತ ನಾನು ಹೇಳಿದ್ದೇನೆ. ಹಾಗೆ ಅವ್ರಿಗೆ ವೇತನವನ್ನು ನಿಗದಿ ಮಾಡಿರ್ತೀರಿ. ಆ ವೇತನ ನಾನು ತಿಳಿದ ಮಟ್ಟಿಗೆ ಇವತ್ತಿನ ಒಂದು ಕಾಲ ಬದಲಾವಣೆ ಒಂದು ಪರಿಸ್ಥಿತಿಯಲ್ಲಿ ಸಾಫ್ಟ್ವೇರ್ ಕಂಪನಿಗಳಂತ ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಲಕ್ಷಾಂತರ, ಹಾಗೆ ನಿರಂತರವಾದಂತಹ ಒಂದು ಸೇವೆಯಲ್ಲಿ ಕೇವಲ ಬೆಳಿಗ್ಗೆ ಮತ್ತೆ ಸಂಜೆ ಮತ್ತೆ ಅರ್ಚಕರ ವೃತ್ತಿ ಇರ್ತದೆ, ಮಧ್ಯದಲ್ಲಿ ಅವರು ಖಾಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಸರ್ಕಾರಗಳು ಆ ಒಂದು ಅವರ ಒಂದು ಶ್ರೇಷ್ಠತೆಯನ್ನ ಮತ್ತೆ ಅವರ ಒಂದು ಜ್ಞಾನನ ಬಳಸಿಕೊಂಡು ಇನ್ನೇನಾದ್ರೂ ಕೂಡ ಧಾರ್ಮಿಕ ಚಟುವಟಿಕೆಗಳು ತೊಡಗಿಸ್ಕೊಂಡು ವೇತನ ಒಂದು ನಿಗದಿ ಮಾಡಿದಾದ್ರೆ ಅದ್ರ ಮೂಲಕ ಆದ್ರೂ ಕೂಡ ಅವ್ರಿಗೆ ಒಂದು ಅನುಕೂಲ, ಒಂದು ಸರ್ಕಾರ ಅನುಕೂಲ ಮಾಡಿದಂತೆ ಕೂಡ ಆಗ್ತದೆ. ಆ ನಿಟ್ಟಿನಲ್ಲಿ ಅದರಲ್ಲಿ ತಮ್ಮಗಳ ಒಂದು ತಿಳುವಳಿಕೆ, ಜ್ಞಾನ, ಅಪಾರವಾದಂಥ ಜ್ಞಾನ, ಲೋಕ ಕಲ್ಯಾಣಕ್ಕಾಗಿ ತಾವುಗಳು ಏನು ದುಡಿತಾ ಇದ್ದೀರಿ, ನಿಮ್ಮ ಶ್ರಮ ಯಾವುದೇ ಒಂದು ಸಂಕುಚಿತ ಮನೋಭಾವಕ್ಕೆ ಅಥವಾ ಸರ್ಕಾರ ಮತ್ತು ಸರ್ಕಾರೇತರ ಸಂಸ್ಥೆಗಳು ತರುವಂತಹ ಒಂದು ಒಂದು ನಿರ್ಧಾರಗಳು ನಿಮ್ಗೆ ಏನು ಅಡೆತಡೆ ಆದ್ರೆ ನೀವು ಕಿಂಚಿತ್ತೂ ಕೂಡ ಕಡಿಮೆ ಮಾಡದೆ ನಿಮ್ಮ ಒಂದು ಶ್ರದ್ಧೆ, ಭಕ್ತಿ ಮತ್ತೆ ನಿಮ್ಮ ಒಂದು ಸಮರ್ಪಣೆ ಭಾವ ಏನಿದೆ ಅದನ್ನ ಸಿಗುವಂತದ್ದಾಗಬೇಕು. ಯಾಕಂದ್ರೆ ಹಿಂದೂ ರಾಷ್ಟ್ರದಲ್ಲಿ ಹಿಂದೂ ಧರ್ಮ ಅಳಿವು ಉಳಿವು ನಿಮ್ಮ ಕೈಯಲ್ಲಿ. ಅಂತ ಒಂದು ಧರ್ಮ ಒಂದು ಆಚರಣೆ ಮತ್ತೆ ಅದನ್ನ ಒಂದು ಶ್ರೇಷ್ಠತೆ ಮತ್ತು ಅದನ್ನು ಗೌರವಿಸಿ ಅದನ್ನ ಯಥಾವತ್ತಾಗಿ ನಮ್ಮ ಜನತೆಯನ್ನು ಉಣಬಡಿಸಬೇಕು, ಅದನ್ನ ಹಂಗೆ ಮುಂದುವರಿಸಬೇಕಂದ್ರೆ ನಿಮ್ಮಗಳ ಒಂದು ತ್ಯಾಗ ಮತ್ತೆ ಒಂದು ಸಮರ್ಪಣೆ ಹೆಚ್ಚಿರೋದ್ರಿಂದ ತಾವುಗಳು ಯಾವುದೇ ಒಂದು ಸಮಯ ಸಂದರ್ಭ ಅಥವಾ ಸಂಘರ್ಷ ಬಂದರೂ ಕೂಡ ಅದನ್ನು ಕೂಡ ಬದಿಗೊತ್ತಿ ಈ ಒಂದು ವಿಚಾರಗಳಲ್ಲಿ, ಧಾರ್ಮಿಕ ವಿಚಾರಗಳಲ್ಲಿ, ದೇವಸ್ಥಾನ ಮತ್ತು ಆಧ್ಯಾತ್ಮಿಕ ಭಕ್ತಿಗಳನ್ನ ಜನಕ್ಕೆ ನಿರಂತರವಾಗಿ ನೀಡೋದ್ರ ಮೂಲಕ ನಿಮ್ಮ ಸೇವೆ ನಿರಂತರವಾಗಿರಲಿ. ಮತ್ತೆ ನಿಮ್ಮ ಒಂದು ಶ್ರೇಯೋಭಿಲಾಷೆಗೆ ಸರ್ಕಾರ ಮತ್ತು ಸರ್ಕಾರ ಇಲಾಖೆಗಳು ನಿಮಗೆ ಒಂದು ಧಾವಿಸ್ತವೆ, ಅದ್ರ ಮೂಲಕ ನಿಮಗೆ ಒಂದು ಪರಿಹಾರ ಕಂಡುಕೊಳ್ತವೆ ಅಂತ ಹೇಳಿ ಮಾನ್ಯ ತಹಸೀಲ್ದಾರ್ ಪರವಾಗಿ ನಾನು ಕೂಡ ಮನವಿ ಮಾಡ್ತಾ ಇಲ್ಲಿ ನನ್ನ ಕರೆಸಿ ಮತ್ತೆ ನನ್ನ ಭಾವನೆಗಳು ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸರ್ವರಿಗೂ ಕೂಡ ನಾನು ಭಕ್ತಿಪೂರ್ವಕ ನಮಸ್ಕಾರ ಸಲ್ಲಿಸ್ತೀನಿ. ಎಲ್ರಿಗೂ ಶುಭವಾಗಲಿ.
ಗೌರವಾನ್ವಿತರಿಗೆ ಹಾಗೂ ಇಲ್ಲಿ ನೆರೆದಿರುವಂತಹ ಎಲ್ಲರಿಗೂ ತಹಸೀಲ್ದಾರ್ ಕೋಲಾರ ಡಾಕ್ಟರ್ ನಯನ ಮಾಡುವ ನಮಸ್ಕಾರಗಳು. ಈ ದಿನ ಕೋಲಾರ ತಾಲೂಕು ಮುಜರಾಯಿ ದೇವಾಲಯಗಳ ಅರ್ಚಕರು ಹಾಗೂ ಆಗಮಿಕರ ಸಂಘದಿಂದ ಏನು ಕ್ಯಾಲೆಂಡರ್ ಬಿಡುಗಡೆ 2025ನೇ ಸಾಲಿನ ಕ್ಯಾಲೆಂಡರ್ ಬಿಡುಗಡೆ ಹಮ್ಮಿಕೊಂಡಿದ್ದೀರಾ, ತಮ್ಮೆಲ್ಲರಿಗೂ ಜಿಲ್ಲಾಡಳಿತದ ವತಿಯಿಂದ ಹಾಗೂ ನನ್ನ ಕಡೆಯಿಂದ ವೈಯಕ್ತಿಕವಾಗಿ ಶುಭಾಶಯಗಳನ್ನ ಸಲ್ಲಿಸ್ತೇನೆ. ಇಲ್ಲಿ ನಿಂತು ಮಾತಾಡೋಷ್ಟು ಏನು ದೊಡ್ಡ ವ್ಯಕ್ತಿ ಏನಲ್ಲ ನಾನು. ಮೇಡಮ್ ಅವ್ರು ಬರ್ಬೇಕಿತ್ತು, AC madam ಅವ್ರು ಬರ್ಬೇಕಿತ್ತು. ಕಾರಣಾಂತರದಿಂದ ಜಿಲ್ಲಾಧಿಕಾರಿಗಳು ಬೇರೆ ಸಭೆಯನ್ನ ಕರೆದಿರೋದ್ರಿಂದ ಅದರಲ್ಲಿ ಅವರು ಬ್ಯುಸಿ ಆಗಿರೋದ್ರಿಂದ ನಾನು ಅವ್ರನ್ನ ಪ್ರತಿನಿಧಿಸ್ತಾ ಇದ್ದೀನಿ. ತಾವೆಲ್ಲ ನಮ್ಮ ನೆಲ, ಜಲ, ಭಾಷೆ, ಸಂಸ್ಕೃತಿ, ಆಚರಣೆಗಳನ್ನ ಪಾರಂಪರಿಕವಾಗಿ ಶತಮಾನಗಳಿಂದ ಮಾಡ್ತಾ ಬಂದಿರೋರು, ತಮ್ಮ ವಂಶ ಪಾರಂಪರ್ಯಾಗಿ ಮಾಡ್ತಾ ಬಂದಿರೋರು. ಹಾಗಾಗಿ ಗುರು ಹಿರಿಯರು ಏನಿಲ್ಲಿ ಸೇರಿದಿರಾ, ತಮ್ಮೆಲ್ಲರ ಆಶೀರ್ವಾದ ನಮ್ಮ ಕೋಲಾರ ಜಿಲ್ಲೆ ಮೇಲೆ, ನಾವೆಲ್ಲ ಅಧಿಕಾರಿಗಳ ಮೇಲೆ ಸದಾಕಾಲ ಇರಬೇಕು. ಹಾಗಾಗಿ ನಿಮ್ಮ ಆಶೀರ್ವಾದವನ್ನ ಈ ಒಂದು ದಿನ, ಈ ಸುಸಂದರ್ಭದ ದಿನದಲ್ಲಿ ಕೇಳ್ತೀನಿ. ಮುಜರಾಯಿ ಇಲಾಖೆಗೆ ಸಂಬಂಧಿಸಿದ ಹೇಳೋದಾದ್ರೆ, ತಸ್ತೀಕ್ ಸಂಬಂಧದಲ್ಲಾಗ್ಲಿ ಈ ತರದಲ್ಲಿ ನಮ್ಮಲ್ಲಿ ವಿಳಂಬಗಳಂತೂ ಮಾಡ್ಲಿಕ್ಕೆ ಹೋಗೋದಿಲ್ಲ. ಈ ಒಂದು ಕುಂದು ಕೊರತೆಯನ್ನ ಏನು ಚರ್ಚೆ ಮಾಡ್ಲಿಕ್ಕೆ ಈ ಒಂದು ದಿನ ಇಟ್ಕೊಂಡಿದ್ದೀರಾ, ಏನೇ ಕುಂದು ಕೊರತೆ ಇದ್ರು ನಾನು ಜಿಲ್ಲಾಡಳಿತದ ಪರವಾಗಿ ಅದನ್ನ ಮೆಮೊರಾಂಡಮ್ನ ಜಿಲ್ಲಾಧಿಕಾರಿ ತಾಲೂಕಿಗೆ ಸಂಬಂಧಿಸಿದಂತೆ ಸಾಕಷ್ಟು ದೇವಾಲಯಗಳದ್ದು ಕೆಲಸಗಳು ಸ್ವಲ್ಪ ನಿಧಾನಗತಿಯಲ್ಲಿ ನಡೀತಿರ್ಬೋದು, ಕೆಲವೊಂದು ಪ್ರೋಸೆಸ್ ಆಗದೆ ವಿಳಂಬ ಆಗಿರ್ಬೋದು, ಅದಕ್ಕೆ ಕ್ಷಮೆ ಇರ್ಲಿ. ಅದು ಕಾರಣಾಂತರದಿಂದ ನಾನು ಕೂಡ ಸಾಕಷ್ಟಲ್ಲಿ ಚರ್ಚೆ ಮಾಡಿದ್ದೀನಿ, ಅರ್ಚಕರು ಕೂಡ ಗೊತ್ತಿದೆ. ಅದನ್ನ ನಮ್ಮ ಹಂತದಲ್ಲಿ ಎಷ್ಟು ಬೇಗ ಅದಕ್ಕೆ ಪರಿಹಾರ ಕಂಡುಕೋಬಹುದು.
ನಾನ್ ನಿಮ್ಗೆ ಅಶ್ಯೂರ್ ಮಾಡ್ತೀನಿ, ನಮ್ಮ ಹಂತದಲ್ಲಿ ವಿಳಂಬ ಆಗದೇ ಇರೋ ಹಾಗೆ ತಮ್ಮ ಸಮಸ್ಯೆಗಳೇನೇ ಇದ್ರೂನು ಬೇಗ ಅದನ್ನ ಕ್ಲಿಯರ್ ಮಾಡ್ಕೊಡೋದಕ್ಕೆ. ಇನ್ನ ಅರ್ಚಕರ ಸಮಸ್ಯೆಗಳೇನ್ ಹೇಳಿದ್ದಾರೆ ಅದು ನಮ್ಗೆ ಖಂಡಿತ ನಮ್ಮ ಅರಿವಿಗೆ ಇದೆ. ಅದು ಮುಜರಾಯಿ ಇಲಾಖೆ ಕಡೆಯಿಂದ ನಾವೇನು ತಮ್ಮ ಮೆಮೊರಾಂಡಮ್ ಮನವಿಗಳಿದೆ ನಾವು ಜಿಲ್ಲಾಧಿಕಾರಿಗಳಿಂದ ಕಳಿಸ್ಕೊಡ್ತೀವಿ. ಹಾಗಾಗಿ ಈ ಒಂದು ದಿನ ನನ್ನೂ ಕೂಡ ಇಲ್ಲಿ ಭಾಗಿಯಾಗ್ಲಿಕ್ಕೆ ಕರೆದಿರುವಂತ ತಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು. ಎಲ್ರಿಗೂ ಶುಭವಾಗಲಿ.
ಈ ಒಂದು ದಿನ ಕೋಲಾರ ಜಿಲ್ಲಾ ಮುಜರಾಯಿ, ಕೋಲಾರ ತಾಲೂಕು ಮುಜರಾಯಿ ದೇವಾಲಯಗಳ ಅರ್ಚಕರ ಆಗು ಸಂಘದ ವತಿಯಿಂದ ಒಂದು ಕ್ಯಾಲೆಂಡರ್ ಬಿಡುಗಡೆ ಸಂದರ್ಭದಲ್ಲಿ ಮಾನ್ಯ ಅಪರ ಜಿಲ್ಲಾಧಿಕಾರಿಗಳು ಮತ್ತು ಮಾನ್ಯ ಉಪವಿಭಾಗಾಧಿಕಾರಿಗಳು, ಮಾನ್ಯ ತಹಸೀಲ್ದಾರ್ರವರು ಹಾಗೂ CMR Srinath ಅವರು, ರಾಜಕೀಯ ಮುಖಂಡರನ್ನು ವಿಶೇಷವಾಗಿ ಮತ್ತು ನಮ್ಮ ಮುಜರಾಯಿ ಅಧಿಕಾರಿಗಳ ತಹಸೀಲ್ದಾರರಾದ ಶ್ರೀನಿವಾಸ ರೆಡ್ಡಿಯವರು, ಸುಬ್ರಹ್ಮಣ್ಯವರು, ಪದ್ಮಾ ಮೇಡಮ್ ಅವರು ಮತ್ತು ಇತರೆ ಮುಜರಾಯಿ ಅಧಿಕಾರಿಗಳನ್ನು ಈ ಸಭೆಗೆ ಆಹ್ವಾನಿಸಿ ಮತ್ತು ಈ ಸಭೆ ಯಶಸ್ವಿಗೊಳಿಸಬೇಕೆಂದು ಪ್ರಾರ್ಥನೆ ಮಾಡುತ್ತಾ, ಈ ಒಂದು ನಮ್ಮ ತಾಲೂಕು ಮುಜರಾಯಿ ದೇವಾಲಯಗಳ ಅರ್ಚಕರ ಸಮಸ್ಯೆಗಳಿಗೆ ಆಗು ಹೋಗುಗಳಿಗೆ ಸ್ಪಂದಿಸಬೇಕಂತೂ ವಿನೋದನೆ ನೀಡುತ್ತಾ, ತದನಂತರ ನಮಗೆ ಈ ಅರ್ಚಕರ ಒಂದು ತಸ್ತಿಕ್ ಪಾವತಿ ಆಗ್ತಾ ಇಲ್ಲ. ನಮಗೆ ತಸ್ತಿಕ್ ಅಂದರೆ ನಮಗೆ ಪೂಜಾ ಕೈಂಕರ್ಯಗಳು ಮಾಡ್ತಾ ಹೊರತು ವೇತನ ಅಲ್ಲ. ಆದ್ದರಿಂದ ಆ ಒಂದು ವಿಷಯದ ಬಗ್ಗೆ ಈಗ ಮಾನ್ಯ ಸರ್ಕಾರ, ಘನ ಸರ್ಕಾರವು DBT ಮುಖಾಂತರ ಪಾವತಿ ಮಾಡಬೇಕು ಅಂತ ಆದೇಶ ನೀಡಿರೋದ್ರಿಂದ ಆ DBT ಪದ್ಧತಿ ನಮ್ಮ ತಾಲೂಕು ಹಳ್ಳಿಗಾಡುಗಳಲ್ಲಿರ್ತಕ್ಕಂಥ ಅರ್ಚಕರಿಗೆ ಭಾಳಷ್ಟು ಸಮಸ್ಯೆಗಳಾಗಿದ್ದು, ಎಲ್ಲ ಆನ್ಲೈನ್ ಪದ್ಧತಿ ಮುಖಾಂತರ ಆಧಾರ್ ಕಾರ್ಡು ಒಂದೇ ಆದ್ದರಿಂದ ನಮ್ಮಲ್ಲಿ ಹಿಂದಿನಿಂದಲೂ ವಂಶಪಾರಂಪರ್ಯ ಅರ್ಚಕರು ಹಲವಾರು ದೇವಸ್ಥಾನಗಳು ನಡ್ಸ್ಕೊಂಡು ಬಂದಿದ್ದು, ಅದಂತೆ ಒಂದೇ ಅರ್ಚಕರು 2-3 ದೇವಾಲಯಗಳನ್ನು ವಂಶಪಾರಂಪರ ಅಣ್ಣ ತಮ್ಮಂದಿರು ವಿಭಾಗ ಮಾಡಿಕೊಂಡು ಮಾಡ್ತಾಯಿದ್ರು. ಅದರ ನಂತರ ಒಂದೇ ದೇವಸ್ಥಾನವನ್ನು 4-5 ಜನ ಅರ್ಚಕರು ಪೂಜೆ ಮಾಡ್ಕೊಂಡು ಬರ್ತಿದ್ದು. ಈ ಆನ್ಲೈನ್ ಪದ್ಧತಿ ನಮಗೆ ಶೋಚನೀಯವಾಗಿದೆ. ಯಾಕೆ ಅಂದರೆ ಆಧಾರ್ ಕಾರ್ಡು ಒಬ್ಬ ಹೆಸರನ್ನು ಮಾತ್ರ ತಿಳ್ಕೊಳ್ಳೋದ್ರಿಂದ ನಮ್ಗೆ ಭಾಳಷ್ಟು ಸಮಸ್ಯೆ ಜಿಜ್ಞಾಸೆ ಆಗಿರೋದ್ರಿಂದ ಈಗಾಗಲೇ ಮಾನ್ಯ ಮುಜರಾಯಿ ಮಂತ್ರಿಗಳು ಮತ್ತು ಮುಜರಾಯಿ ಕಮಿಷನರ್ ಅವ್ರಿಗೂ ಭಾಳಷ್ಟು ನಾವು ವಿನೋದಗಳನ್ನು ನೀಡಿದ್ದೇವೆ. ಆದರೆ ಈ ಒಂದು ನಮ್ಮ ತಾಲೂಕಿನಲ್ಲಿ ಈ ಸಮಸ್ಯೆ ಜಾಸ್ತಿ ಇರೋದ್ರಿಂದ ಈ ಒಂದು ಆನ್ಲೈನ್ ಪದ್ಧತಿನ ರದ್ದು ಮಾಡಬೇಕು ಅಂತೇಳಿ ವಿನೋದನೆ ನೀಡಿದ್ದೇವೆ. ಈ ಒಂದು ಪದ್ಧತಿಗಳು ಮತ್ತು ನಮ್ಮ ಪೂಜಾ ಕೈಗೆ ಕೊಡ್ತಕ್ಕಂಥ ಸಂಬಳ ಅಲ್ಲ, ಅದು ಪೂಜಾ ಖರ್ಚು. ಆದರೆ ಆ ಪೂಜಾ ಖರ್ಚು ಕೂಡ ನಮಗೆ ಈ ರೀತಿ ಸರ್ಕಾರ ಆದೇಶ ಮಾಡೋದು ಶೋಚನೀಯ ಆಗಿರುತ್ತೆ. ಅದರಿಂದ ಅದನ್ನು ನಾವು ಬಹಿಷ್ಕಾರ ಮಾಡ್ತಿದ್ದೇವೆ. ಅದರಿಂದ ನಮ್ಗೆ ಆದಷ್ಟು ಸರ್ಕಾರದ ವತಿಯಿಂದ ಮುಜರಾಯಿ ಇಲಾಖೆಯವರು ಅನುಕೂಲ ಮಾಡಿಕೊಡ್ಬೇಕು ಹೇಳಿ.
ಕೋಲಾರ ತಾಲೂಕು ಮುಜರಾಯಿ ದೇವಾಲಯಗಳ ಅರ್ಚಕರ ಆಗಮಿಕರ ಸಂಘ ಅಂತ. ಈ ಸಂಘ 2018ನೇ ಇಸ್ವಿಯಿಂದ ಕಾರ್ಯಗತವಾಗಿ ಪ್ರತಿ ವರ್ಷ ಸಹ ಯಥಾವಿಧಿಯಾಗಿ ಕ್ಯಾಲೆಂಡರ್ ವರ್ಷದಲ್ಲಿ ಕ್ಯಾಲೆಂಡರನ್ನು ಬಿಡುಗಡೆ ಮಾಡ್ತಾಯಿದ್ದೀವಿ. ಅದೇ ರೀತಿಯಾಗಿ 2025ನೇ ವರ್ಷದ ಕ್ಯಾಲೆಂಡರ್ ಬಿಡುಗಡೆಯನ್ನು ಕಾರ್ಯ ಅಂದರೆ ಪೂಜಾ ಕಾರ್ಯಗಳು ಒತ್ತಡ ಇರೋದ್ರಿಂದ, ಧನುರ್ಮಾಸ ಪೂಜಾ ಕಾರ್ಯಗಳು ಸಂಕ್ರಮಣ ಇರೋದ್ರಿಂದ ನಾವು ತಡವಾಗಿ ಬಿಡುಗಡೆ ಮಾಡಿ ಈ ಕಾರ್ಯಕ್ರಮವನ್ನು ಇವತ್ತಿನ ದಿನ ನಾವು ಉದ್ಘಾಟನೆ ಮಾಡಿ ಮಾನ್ಯ ತಹಸೀಲ್ದಾರ್ ಅವರು ಮತ್ತು ಸಮಾಜ ಸೇವಕರಾದಂಥ CMR ಶ್ರೀನಾಥ್ರವ್ರ ಕೈಯಲ್ಲಿ ಉದ್ಘಾಟನೆ ಮಾಡಿಸಿದ್ದೀವಿ. ಈ ಒಂದು ದಿನ ಅರ್ಚಕರ ಒಂದು ಕುಂದುಕೊರತೆಗಳ ಸಭೆ ಸಹ ನಾವು ಏರ್ಪಡಿಸಿದ್ವಿ. ಈ ಅರ್ಚಕರ ಕುಂದುಕೊರತೆಗಳ ಸಭೆಯಲ್ಲಿ ಈಗ ಎರಡನೇ ಕಂತಿನ ತಸ್ತಿಕ್ ಬಿಡುಗಡೆ ಆಗಿದೆ. ಸರ್ಕಾರದ ಆದೇಶದ ಪ್ರಕಾರ ಆ ಒಂದು ತಸ್ತಿಕ್ ಪೂಜಾ ಕೈಂಕರ್ಯಗಳಿಗೆ ಮಾತ್ರ ಕೊಡುವಂಥದ್ದು, ನಮಗೆ ಯಾವುದೇ ರೀತಿ ಸಂಬಳ ಅಲ್ಲ. ಈ ಸಿ ವರ್ಗದ ದೇವಸ್ಥಾನದಲ್ಲಿ ಪೂಜಾ ಕಾರ್ಯಗಳು ನಡೀಬೇಕು ಅಂತೇಳಿ ಪೂಜಾ ದ್ರವ್ಯಗಳಿಗೆ ಮಾತ್ರ ನೀಡುವಂತಹ ತಸ್ತಿಕ್ಗೋಸ್ಕರ ನಾವು ಈ ಎರಡನೇ ಕಂತಿನ ಬಿಡುಗಡೆ ಆಗಿದ್ದರೂ ಸಹ ಈವರೆಗೂ ಸಹ ನಮಗೆ ಜಮಾ ಆಗದೇ ಇರೋದ್ರಿಂದ ಮಾನ್ಯ ತಹಸೀಲ್ದಾರ್ರವ್ರಿಗೆ ನಮ್ಮ ಅರ್ಚಕರ ಸಂಘದ ಪರವಾಗಿ ಮನವಿಯನ್ನು ನೀಡಿದ್ದೀವಿ. ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಅತಿ ಶೀಘ್ರವಾಗಿ ನಾನು ನಿಮ್ಮ ತಸ್ತಿಕನ್ನು ಬಿಡುಗಡೆ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಅದೇ ರೀತಿ ಮುಜರಾಯಿ ದೇವಾಲಯದ ಕುಂದುಕೊರತೆಗಳು ಮತ್ತು ಅರ್ಚಕರ ನೇಮಕಾತಿ ವಿಚಾರದಲ್ಲಾಗಲಿ ಮತ್ತು ಮುಜರಾಯಿ ವಿಷಯದಲ್ಲಿ ತಾಲೂಕು ಕಚೇರಿಯಲ್ಲಿ ಎಲ್ಲ ಕಾರ್ಯಗಳನ್ನು ಅತಿ ಶೀಘ್ರವಾಗಿ ನಾವು ಈಡೇರಿಸ್ಕೊಡ್ತೀವಿ ಅಂತೇಳಿ ನಮಗೆ ಭರವಸೆ ನೀಡುತ್ತಾ ತಹಸೀಲ್ದಾರ್ ಅವರು ಹೇಳಿರುತ್ತಾರೆ.